ಅದು ದಕ್ಷಿಣ ಭಾರತದಲ್ಲೇ ಮೊದಲ ಅಂಡರ್ಗ್ರೌಂಡ್ ಎಸಿ ಮಾರ್ಕೆಟ್. ಹದಿನೇಳು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿರುವಂತಹ ಮಾರ್ಕೆಟ್ ಉದ್ಘಾಟನೆಯಾಗಿ ಎರಡು ತಿಂಗಳು ಕೂಡ ಕಳೆದಿಲ್ಲ. ಅದಾಗಲೇ ಗೋಡೆಗಳ ಮೇಲೆ ಜಲಪಾತವೇ ಸೃಷ್ಟಿಯಾಗಿದೆ. ಕಳಪೆ ಕಾಮಗಾರಿ ಬಟಾಬೈಲಾಗಿದೆ.
ಮಳೆ ನಿಂತರೂ ಪರದಾಟ ನಿಂತಿಲ್ಲ. ಪಾರ್ಕಿಂಗ್ ಜಾಗದಲ್ಲಿ ಕೊಳಚೆ ನೀರು, ನೂರಾರು ಬೈಕ್ಗಳು ಕೆಟ್ಟು ನಿಂತಿವೆ, ಕಾರ್ಗಳು ಸ್ಟಾರ್ಟ್ ಆಗ್ತಿಲ್ಲ. ಮಳೆ ತಂದಿಟ್ಟ ಫಜೀತಿ ಒಂದೆರಡಲ್ಲ. ಮಳೆ ನಿಂತು ಎರಡು ದಿನವಾದ್ರೂ ಮುಗಿಯದ ರಗಳೆ. ಕೊಳಚೆ ನೀರಿನಿಂದ ಸಾಂಕ್ರಾಮಿಕ ರೋಗಗಳ ಭೀತಿ. ಯಲಹಂಕ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ನ ನಿವಾಸಿಗಳಿಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಮಳೆ ನಿಂತು ಎರಡು ದಿನ ಕಳೆದ್ರೂ ಇನ್ನೂ ಪರದಾಡ್ತಿದ್ದಾರೆ. ಅಪಾರ್ಟ್ಮೆಂಟ್ ಬೇಸ್ಮೆಂಟ್ನಲ್ಲಿ ಕೊಳಚೆ ನೀರು ತುಂಬಿದ್ದು ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗಿದೆ. ನೂರಾರು ಬೈಕ್, ಕಾರುಗಳು ಕೆಟ್ಟು ನಿಂತಿವೆ. ಮೆಕ್ಯಾನಿಕ್ನ ಸ್ಥಳಕ್ಕೆ ಕರೆಸಿ ಅಪಾರ್ಟ್ಮೆಂಟ್ ಬಳಿಯೇ ರಿಪೇರಿ ಮಾಡಿಸ್ತಿದ್ದಾರೆ. ಕಾಂಪೌಂಡ್ ಕುಸಿದಿರೋದ್ರಿಂದ ಮತ್ತೆ ಜೋರು ಮಳೆಯಾದ್ರೆ ಮತ್ತಷ್ಟು ನೀರು ನುಗ್ಗುವ ಆತಂಕ ಕಾಡ್ತಿದೆ.
ಅಪಾರ್ಟ್ಮೆಂಟ್ ನಿವಾಸಿಗಳಿಗಂತೂ ಇಂಥ ಪರಿಸ್ಥಿತಿಯಲ್ಲಿ ಹೇಳ್ತಿರೋದು. ನಾನೀಗ ಯಲಹಂಕ ಬಳಿ ಇರುವಂಥ ಕೇಂದ್ರೀಯ ವಿಹಾರ ಖಾಸಗಿ ಅಪಾರ್ಟ್ಮೆಂಟ್ ಬಳಿ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಮೊನ್ನೆ ಸುರಿದ ಮಳೆಯಿಂದಾಗಿ ಇನ್ನೂ ಕೂಡ ನೀರು ನಿಂತಿದೆ. ಸುಮಾರು ಮೊನ್ನೆ ಒಂದು ನಾಲ್ಕು ಅಡಿಯಷ್ಟು ನೀರು ನಿಂತಿತ್ತು ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಬೈಕುಗಳು ಕೂಡ ಹಾಳಾಗಿದ್ದಾವೆ, ಕಾರುಗಳು ಕೂಡ ಹಾಳಾಗಿದ್ದಾವೆ, ಅವೆಲ್ಲ ಕೂಡ ಈಗ ಸರ್ವಿಸಿಗೆ ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಒಂದೇ ಮಳೆಗೆ ಸೋರುತ್ತಿದೆ Vijayanagar ಪಾಲಿಕೆ ಬಜಾರ್. ಹದಿನೇಳು ಕೋಟಿ ವೆಚ್ಚದ ಕಾಮಗಾರಿ. Vijayanagar ದಲ್ಲಿ ನಿರ್ಮಿಸಿರೋ ದಕ್ಷಿಣ ಭಾರತದ ಮೊದಲ ಅಂಡರ್ಗ್ರೌಂಡ್ ಎಸಿ ಮಾರುಕಟ್ಟೆ ಇದು. ದೆಹಲಿ ಮಾದರಿಯಲ್ಲಿ ನಿರ್ಮಿಸಿರೋ high tech underground market ಒಂದೇ ಮಳೆಗೆ ಸೋರ್ತಾ ಇದೆ. ಉದ್ಘಾಟನೆಯಾಗಿ ಎರಡು ತಿಂಗಳು ಕಳೆದಿಲ್ಲ, ಅದಾಗ್ಲೇ ಗೋಡೆಗಳಿಂದ ನೀರು ಸೋರ್ತಿದೆ, ಶಾರ್ಟ್ ಸರ್ಕ್ಯೂಟ್ ಆಗ್ತಿದೆ, ಪೇಂಟ್ ಕಿತ್ತು ಬರ್ತಿದೆ.
ಸದ್ಯ ನಾನೀಗ ಪಾಲಿಕೆ ನಿರ್ಮಾಣ ಮಾಡಿರುವಂಥ ಪಾಲಿಕೆ ಬಜಾರ್ನಲ್ಲಿದ್ದೀನಿ. ನಾನು ಕೂಡ ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀನಿ. ಆಗಸ್ಟ್ ತಿಂಗಳಲ್ಲಿ ಈ ಒಂದು ಪಾಲಿಕೆ ಬಜಾರ್ನ ರಾಜ್ಯದ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು ಈಗಾಗಲೇ ಕೂಡ ಒಂದು ಓಪನ್ನ ಮಾಡಿರುವಂಥದ್ದು. ಆದರೆ ಓಪನ್ ಮಾಡಿ ಇನ್ನೇನು ಒಂದು ಒಂದೂವರೆ ತಿಂಗಳು ಮಾತ್ರ ಆಗಿರುವಂಥದ್ದು. ಆಗಲೇ ಇಲ್ಲಿರುವಂಥ ಮಳಿಗೆಗಳಲ್ಲಿ ಸಾಕಷ್ಟು ನೀರು ಸೋರ್ತಾ ಇದೆ.
ಮಳೆ ನೀರು ಸೋರ್ತಿರೋದ್ರಿಂದ ಶಾಪ್ಗಳಲ್ಲಿನ ವಸ್ತುಗಳು ಹಾಳಾಗ್ತಿವೆ. ಗ್ರಾಹಕರು ಒಳಗೆ ಬರುವುದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಎಪ್ಪತ್ತೊಂಬತ್ತು ಮಳಿಗೆಗಳ ಮಾಲೀಕರಿಗೆ ಇದೀಗ ಆತಂಕ ಶುರುವಾಗಿದೆ.
ಹದಿನೇಳು ಕೋಟಿ ವೆಚ್ಚ ಮಾಡಿ ಕಟ್ಟಿದ್ದಾರೆ ಸಾರ್ವಜನಿಕರ ಹಣವನ್ನು. ಆದರೆ ಅದು ವ್ಯವಸ್ಥಿತ ರೀತಿಯಲ್ಲಿ ಸರಿಯಾದ ಕಟ್ಟಿಲ್ಲದೆ ಇರೋದ್ರಿಂದ ಅದು ಸೋರ್ತಾ ಇರೋದು. ಅದ್ರ ಬಗ್ಗೆ ತನಿಖೆ ಮಾಡಬೇಕಾಗತ್ತೆ ಬಿ ಬಿ ಎಂ ಪಿ. ನಾವು ಅಲ್ಲಿ ಏನಾದರೂ ಅನಾಹುತ ಆದರೆ ಜವಾಬ್ದಾರಿ ಯಾರು?
ಸಣ್ಣ ಮಳೆಗೆ ಹದಿನೇಳು ಕೋಟಿ ವೆಚ್ಚದ ಕಳಪೆ ಕಾಮಗಾರಿಯ ಬಣ್ಣ ಬಯಲಾಗಿದೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಳಬೇಕಿದೆ. ಶಿವಪ್ರಸಾದ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, Bengaluru.